ಸರ್ ಪಾರ್ಕಿಂಗ್ ಇಲ್ಲ ಮುಂದ್ಗಡೆ. ಹಾಯ್ ಹಲೋ ಎಲ್ಲರಿಗೂ ನನ್ನ ಮತ್ತೊಂದು vlog ಗೆ ಸ್ವಾಗತ. ಇವತ್ತು ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ Republic Day. ಇವತ್ತು ಹೊಂಟಿನ ಹಂಗೆ ಬೆಳಗ್ಗೆ ಎದ್ದು ಎಲ್ಲರೂ ಫ್ಲ್ಯಾಗ್ ಹೋಸ್ಟಿಂಗ್ ಐತೆ ನೋಡಾಕ. ಮೋಸ್ಟ್ಲಿ ಆಗಿರುತ್ತೆ, ಈಗ ಆಲ್ರೆಡಿ 8 ಆಯಿತು, 8 ಗಂಟೆ ಆಗೈತಿ. ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಪರೇಡ್ ಗ್ರೌಂಡಿಗೆ ಹೊಂಟೀನಿ ನೋಡಾಕ. ಒಳಗೆ ಬಿಡ್ತಾರಲ್ಲ ಈಗ, ಹೋಸ್ಟಿಂಗ್ ಆಗಿರ್ಬೇಕು ಮೋಸ್ಟ್ ಪ್ರೊಬಾಬ್ಲಿ. ನೋಡ್ಕೊಂಡು ಬರಕಂತ ಹೊಂಟೀನಿ. ನೋಡೋಣ ಏನೇನೈತೆ. ಮೋಸ್ಟ್ ಪ್ರೊಬಾಬ್ಲಿ ಆಗಿರುತ್ತೆ, ಯಾಕಂದ್ರೆ ಬೆಳಗ್ಗೆನ ಮಾಡಿಬಿಡ್ತಾರೆ. ಕೋರಮಂಗಲ ಬಂತು. ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಪರೇಡ್ ಗ್ರೌಂಡಿಗೆ ಹೊಂಟೀನಿ. ಅಲ್ಲಿ ಎಷ್ಟಕ್ಕೈತೆ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಫ್ಲ್ಯಾಗ್ ಹೋಸ್ಟಿಂಗ್ ಮೇ ಬಿ ಮುಗ್ದಿರಬಹುದು ಅನ್ಕೋತೀನಿ. ಮುಗ್ದಿತ್ತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಪರೇಡ್ ಇರ್ತ, ಪರೇಡಿಗೆ ನೋಡಾಕರ ಬಿಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ಎಷ್ಟು ಖಾಲಿ ರೋಡ್ ಬೆಂಗಳೂರಿನಾಗ ಸಿಗೋದು ಅಪರೂಪ. ಸಿಕ್ಕಾಗ ಜಜ್ಜಾಕ್ಬಿಡ್ಬೇಕು. ಸಿ ಸಿ ನೋ ಗಾಡಿ, ಎಲ್ಲರೂ ಊರಿಗೆ ಹೋಗ್ಬಿಟ್ರ ಲಾಂಗ್ ವೀಕೆಂಡ್ ಅಂತ. ಏನು ಮುಂಜಾನೆ ಮುಂಜಾನೆ ಅಂತ ನಂಗೆ ಟ್ರಾಫಿಕ್ ಸಿಗೋಲ್ತ ಇಲ್ಲ. ಯೂಸ್ವಲಿ ಆಫೀಸ್ ಟೈಮಿಂಗ್ ಇರೋ ಟೈಮಿಗೆ ಹೋದ್ರೂ ನನಗೆ ಟ್ರಾಫಿಕ್ ಸಿಗುತ್ತೆ ಆ್ಯಕ್ಚುಲಿ. ಏನೋ ಫಂಕ್ಷನ್ ನಡ್ದೈತೆ ನೋಡ್ರಿ, ಎಲ್ಲ Republic Day ಸ್ಪೆಷಲ್ ಏನು. ಮಸ್ತ್ ಮಾಡ್ಯಾರ. ಜಾತ್ರೆ ಜಾತ್ರೆ.
ಪಾಪ ಪೊಲೀಸರು ಮುಂಜಾನೆ ಎದ್ದು ಡ್ಯೂಟಿ ಮಾಡೋದು ಮಾಡೋದು, ಅದಕ್ಕೆ ಅವ್ರು ತಲೆ ಕೆಟ್ಬಿಟ್ಟಿರುತ್ತೆ. ಟ್ರಾಫಿಕ್ ಸಂಭಾಳಿಸಿ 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 ಮಂದಿ ಯಾರು ಮಾತು ಕೇಳೋದಿಲ್ಲ, ಅರ್ಧ ಮಂದಿನ ತಲೆ ಹಾಪ್ ಮಾಡಿರ್ತಾರೆ. ಹೊಂಡಾ ಸಿಟಿ ಮಸ್ತ್ ಐತಲ್ಲ, ಬ್ಲ್ಯಾಕ್ ಕಲರ್. ಕೂರಲ್ ಟೆಕ್ನಾಲಜಿ, ನನ್ನ ಕರೋನಾ ಟೆಕ್ನಾಲಜಿ ಅಂದಂಗೆ ಆಯ್ತದು ನೋಡಿ. ಸ್ಟಿಲ್ ಈ ರೋಡ್ ಎಷ್ಟು ಬ್ಲಾಕ್ ಇರುತ್ತಂದ್ರೆ ನಂಬಾಗವಲ್ತು ಎಷ್ಟು ಖಾಲಿ ಓಡ್ಸೋಂತೀನಿ ಈ ರೋಡ್ನಾಗಂತ. ಬೆಂಗಳೂರಿನ ರೋಡ್ಸ್ ಮಸ್ತ್ ಖಾಲಿ ಖಾಲಿ ಆಗ್ಯಾವ ಇವತ್ತು. ಖಾಲಿ ಇದ್ದ ಜಾಗನೂ ಎಷ್ಟು ಮಂದಿ ನಿಂತಾರ. ಓಕೆ, ಓಪನ್ ಆಯಿತು. ಇದು ಯಾವ ಕಡೆ ಬರುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ, ಒನ್ ಟೈಮು ಹೋಗಿಲ್ಲ. So I am going to visit for the first time. Karnataka ಸರ್ಕಾರ. ಆ್ಯಕ್ಚುಲಿ ಶಿವಾಜಿನಗರ್ ರೋಡ್, ಶಿವಾಜಿನಗರ ತಗೊಂಡೈತೆ ಅದು. ಹೋಗಲಿ, ಎಲ್ಲಾದರೂ ಹೋಗಲಿ, ನನ್ನ ಕೆಲಸ ಇವತ್ತು ನೋಡಿ ಬರೋದು. ಇಲ್ಲೇ ರೈಟ್ ತೋರ್ಸೋದತ್ತಲ್ಲ ಮರೆ, ಒಳಗೆ ಅಷ್ಟು ಹೋಗ್ಬೇಕು. ಏ ಎಲ್ಲೆಲ್ಲಿದ ತೋರ್ಸೋದತ್ತಿ ಈ ಕಡೆ. ಮೇ ಬಿ ಇವರು ಅಲ್ಲೇ ಹೊಂಟ್ರ ಕಾಣುತ್ತೆ. ಮೋಸ್ಟ್ ಪ್ರಾಬಬ್ಲಿ ಅಲ್ಲೇ ಹೊಂಟಾರ. ನಂಗೆ ಗೊತ್ತಿಲ್ಲ ಇಲ್ಲಿ ನಾರ್ಮಲ್ ಪಬ್ಲಿಕ್ಕಿಗೆ ಅಲೌಡ್ ಐತೇ ಇಲ್ಲ. ಯೂಟ್ಯೂಬ್ನಾಗ ವೀಡಿಯೋಸ್ ಅಂತೂ ನೋಡಿದ್ದೆ ನಾನು, ನಾರ್ಮಲ್ ಪಬ್ಲಿಕ್ ವೀಡಿಯೋ ಮಾಡಿ ಹಾಕಿದ್ದು. But I don't know ಜನರಲಾಗಿ ಎಲ್ಲರಿಗೂ ಅಲೌ ಆಯಿತು ಏನು ಸ್ಪೆಷಲ್ ಕಂಡೀಷನ್ ಒಳಗೆ ಅಲೌ ಇರುತ್ತೋ ಗೊತ್ತಿಲ್ಲ. ಒಂದ್ಸಲನೂ ಹೋಗಿಲ್ಲಲ್ಲ. ರೈಟ್ ಇದ್ದಂಗೆ ಐತಿ. ಪೊಲೀಸರು ಅದಾರ ಮೋಸ್ಟ್ಲಿ, ಇನ್ನೂ ಆಗಿಲ್ಲ ಫ್ಲ್ಯಾಗ್ ಹೋಸ್ಟಿಂಗ್. ಇದು ಮೋಸ್ಟ್ಲಿ ನನಗೆ ಶಿವಾಜಿನಗರ MG road. ಹಾಂ, ಓ ಬ್ರೋ, ಬಾಪ್ ರೇ ಬಾಪ್, it's too much traffic. Allow ಇದೆ ಇಲ್ಲ ಪಬ್ಲಿಕ್ಕಿಗೆ? ಸರ್ ಅಲವ್ ಇದೆಯಾ?
ಯಾವ ಕಡೆ ಹಚ್ಬೇಕು ಗಾಡಿ ಇಲ್ಲಿ? ಓ ಶಿಟ್, ಫುಲ್ ರಶ್ ಐತಪ್ಪ. ಹೆವಿ ಪೊಲೀಸರು ನಿಂತಾರ. ಎಷ್ಟಾಕೊಂಡ್ ಮಂದಿ. ಯಾರಿಗೆ ಕೇಳಿ ಈಗ? ಸರ್ ನೋಡ್ಬೋದಾ ಒಳಗಡೆ? ಪಾರ್ಕಿಂಗ್ ಎಲ್ಲಿದೆ ಸರ್? ಈಗ ಯಾವ ಕಡೆ ಐತಿ? ಸರ್ ಪಾರ್ಕಿಂಗ್ ಎಲ್ಲಿದೆ? ಮುಂದ್ಗಡೆ Sir parking Cubbon Park.
Cubbon Park sir.
ಗಾಡಿ ಅಲ್ಲಿ ಹೆಚ್ಚು ಬರ್ಬೇಕು. ಗಾಯ್ಸ್ ಬ್ಯಾಡ್ ನ್ಯೂಸ್, ಪಾಸ್ ಎಲ್ಲಾರ ಒಳ ಬಿಡಲ್ಲ ಅಂತ. ಮೊದಲು ಬಿಡ್ತಿದ್ರು ಅಂತ, ಇವಾಗ ಬಿಡಲ್ಲ ಅಂತ. ಏನು ಮಾಡ್ಬೇಕು ನೋಡ್ರಿ. ಸುಮ್ಮನೆ 1 ಕಿಲೋಮೀಟ್ರ್ ನಡ್ಕೊಂತ ಹೋದೆ ನಾನು, ನಡ್ಕೊಂತ ಹೋದೆ 1 ಕಿಲೋಮೀಟ್ರ್ ಸುಮ್ಮನೆ.
ನೋಡಿರಿ ವಿಧಾನಸೌಧ ಮುಂದೆ ರಾಶ್ ಹೋಗಮಂತ. ಸೊ ಒಳಗೆ ಬಿಡಲಿಲ್ಲ ನಮಗೆ ಪರೇಡ್ ಗ್ರೌಂಡ್ನಾಗ, ಪಾಸ್ ಬೇಕಂತ. ಆನ್ಲೈನ್ದಾಗ ಪಾಸ್ ಬಿಡ್ತಾರೆ ನೀನು ನೋಡಿದ್ದು ನಾನು, ಏನು ಪಾಸ್ ಎಲ್ಲ ಏನಿಲ್ಲ, ಹೋತು ಹೋಗ್ತು. ಸೊ ಈ ಬಾರಿ ನಿರಾಶಾಜನಕವಾಗಿ ಮತ್ತೆ ರೂಮಿಗೆ ಮರಳುತ್ತಿದ್ದೇವೆ. ಹಾಂ, ಎಲ್ಲಾರು ನೋಡ್ರಿ ವಿಧಾನಸೌಧ, ಬ್ಯಾಂಗ್ಳೂರು ವಿಧಾನಸೌಧ. ಈಗ ನಮ್ಮ ಅಂತಾರೆ ಅಲ್ಲಿ ಸೇಮ್ ಈಗ ಧ್ವಜಾರೋಹಣ ಮಾಡೋ ಅಂತಾರೆ ಅಲ್ಲಿ. ಈ ಥರ ನೋಡ್ಲೇನು ಹೋಗಿ ಮ್ಯಾಂಡೇಟ್ರಿ ಬರೀ ಪೊಲೀಸರಲ್ಲಿ. ಮಿಸ್ ಆಯ್ತು ನೋಡ್ರಿ. ನಾನು ಪೂರ್ತಿ ನೋಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಏನು ಮಾಡೋದು, ಒಳಗಡೆನ ಬಿಡಲಿಲ್ಲ, ಒಳಗೆ ಬಿಡಲಿಲ್ಲ. ಸೊ ಬಂದ ದಾರಿಗೆ ಸುಂಕವಿಲ್ಲೆಂದು ಮತ್ತೆ ರೂಮಿಗೆ ಮರಳುತ್ತಿದ್ದೇವೆ. ರೂಮಿಗೆ ಮರಳಿ ನಾಷ್ಟ ಮಾಡಿ ಮಲ್ಕೊಂಬಿಡ್ತೀನಿ. ಮತ್ತೆ ಭಾಳ ದಿವಸದಿಂದ ಹೋಗ್ಬೇಕು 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 ಅಂದ್ಕೊಂಡಿದ್ದೆ. ನನಗೂ ನಿಂತು ಆಡಂಗೆ ಆಗತ್ತೆ ಈಗ. ರಾಷ್ಟ್ರಗೀತೆ ಶಾಲೆಗಿದ್ದಾಗ ಬಂಕ್ ಮಾಡ್ತಿದ್ವಿ, ಈಗ ಹೋಗಿ ನಿಂದ್ರಂಗಾಗತ್ತ. ಇಂಡಿಕೇಟ್ರ್ ಹಾಕಿ ಒಂದೇ ಕಡೆ ಹೊಂಟ್ಕೊಂಡು ಆಟೋದ ಅಣ್ಣ ನ್ಯೂಟ್ರಲ್ ಮಾಡ್ಬೇಕಂದಾಗ ಮಗನ ಒಟ್ಟ ನ್ಯೂಟ್ರಲ್ ಆಗೋದಿಲ್ಲ. ಸೆಕೆಂಡ್ ಗೇರ್ ಹಾಕೋ ಹೊತ್ತಾಗ ನಮ್ಮ ನ್ಯೂಟ್ರಲ್ ಆಗೋದಿಲ್ಲ ಮಗನ. ಆಹಾ, ನೋಡಿ ಫ್ಲ್ಯಾಗು, ಎಲ್ಲಂದರಲ್ಲಿ ಫ್ಲ್ಯಾಗು ಇವತ್ತು. ಇನ್ನೂ ಫ್ಲ್ಯಾಗ್ ಅಷ್ಟೇ ಆಗಿರಲಿಲ್ಲ ಅಲ್ಲಿ. ನಾ 6:30 7ಕ್ಕೆ ಇರುತ್ತೆ ಅಂದ್ಕೊಂಡಿದ್ದೆ. 6:30 7ಕ್ಕೆ ಇರಲ್ಲ, 8-9ಕ್ಕೆ ಆಗುತ್ತೆ. ನಾಷ್ಟ ಬಿಟ್ಟು ಬಂದೆಲ್ಲ PG ಒಳಗೆ ನೋಡ್ಬೇಕಂತ. I am too disappointed.
ನೋಡ್ಬೇಕಂತ ಭಾಳ ಆಸೆ ಐತೆ ನನಗೆ. ನೆಕ್ಸ್ಟ್ ಟೈಮ್ ಆಗಸ್ಟ್ 15ಕ್ಕೆ ಹೆಂಗಾರ ಜುಗಾಡು ಮಾಡ್ಬೇಕು pass. I am too disappointed, too much disappointed, too much or so much ಒಟ್ಟು ಗೊತ್ತಿಲ್ಲ, ಏನೋ ಒಂದು. I am disappointed from this incident. Pass ಬಗ್ಗೆ ಗೊತ್ತಿದ್ರೆ ಏನು ಹುಡುಕ್ತಿದ್ವಿ ಜುಗಾಡು. ಪಾಸ ಇಲ್ಲ ಅಂದ್ರೆ ಹೆಂಗೆ? ಪಾಸ್ ಎಲ್ಲಿಂದ ಸಿಗುತ್ತಂತ ಪೊಲೀಸರಿಗೂ ಗೊತ್ತಿಲ್ಲ. ಆನ್ಲೈನಲ್ಲಿ ಬಿಟ್ಟಿರ್ತಾರಂತಾರೆ, ಎಲ್ಲಿ ಬಿಡ್ತಾರೆ ಯಾರಿಗೆ ಗೊತ್ತು ಆನ್ಲೈನ್ದಾಗ. ಸೀದಾ ಡೈರಿ ಸರ್ಕಲ್ ಅಂತ ಓಪನ್ ಐತೆ, ಎಲ್ಲಿ ರೋಡ್ ಇದೆ. ಸಿಗ್ನಲ್ ಏನಿತ್ತು ಅಂತ ಗೊತ್ತಾಗಲಿಲ್ಲ ನನಗೆ, ಎಲ್ಲೋ ಬ್ಲಿಂಕ್ ಅಂತ. ಹಾಂ, ಸೊ ಅಂತಿಮವಾಗಿ ನನ್ನ ಮನಸ್ಸು ಕುಗ್ಗಿತು ಎಂಟ್ರಿ ಸಿಗ್ಲಾರ್ದಕ್ಕೆ. ಬಂದ ದಾರಿಗೆ ಸುಂಕವಿಲ್ಲ ಎಂದು ರೂಮಿಗೆ ಹೊಂಟೀವಿ. ಸೊ ಇವತ್ತಿನ vlog ಒಳಗೆ ಇಷ್ಟೇ. ನಿಮ್ಗೆ ಏನಾದರೂ ಲೈಕ್ ಇಷ್ಟ ಆಗಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿಬಿಟ್ರಿ. ಸಿಗೋಣ ನೆಕ್ಸ್ಟ್ vlogನಾಗ. Tata, bye bye, good morning, not a good night, bye bye.